ನಾಗಮೋಹನ್ ದಾಸ್ ಅವರ ಈ ಮಧ್ಯಂತರ ವರದಿಯನ್ನು ನಮ್ಮ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ, ಅಂಗೀಕರಿಸಿದೆ, ಕ್ಷಮಿಸಬೇಕು, ಅಂಗೀಕರಿಸಿದೆ, ಒಪ್ಪಿಕೊಂಡಿದೆ. ಆಮೇಲೆ ಈ ಒಂದು ಪ್ರಾಸೆಸ್ ಬೇಗ ಆಗಬೇಕು ಅಂಥೇಳಿ ಒಳ ಮೀಸಲಾತಿ ವರ್ಗೀಕರಣ ತೀವ್ರ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯ ಮಾಡೋದಕ್ಕೆ, ಹೊಸದಾದ ಸಮೀಕ್ಷೆ ನಡೆಸೋದಕ್ಕಾಗಿ, ದತ್ತಾಂಶವನ್ನು ಸಂಗ್ರಹಿಸೋದಕ್ಕಾಗಿ ನಾಗಮೋಹನ್ ದಾಸ್ ಸಮಿತಿಯವರನ್ನೇ ಕೇಳಿಕೊಳ್ಳಲು ನಿರ್ಣಯಿಸಿದ್ದು. ಇದೇನು ಈ ಕಾರ್ಯ ಮುಗಿಸೋದಕ್ಕೆ 40 ದಿವಸ ಬೇಕು ಅಂತೇಳಿ ಅವರು ಸೂಚಿಸಿದ್ದಾರೆ. ಸಹಜವಾಗಿ ಅದರ ಪ್ರಿಪ್ರೇಷನ್ಗೆ 5-10 ದಿವಸ ಬೇಕಾಗ್ಬೋದು. 60 ದಿವಸಗಳೊಳಗೆ, ವಿದಿನ್ 2 ಮಂತ್ಸ್ ಈ ಕಾರ್ಯವನ್ನು ಪೂರ್ಣಗೊಳಿಸಿ ವರದಿ ಸಲ್ಲಿಸುವಂತೆ ಸಮಿತಿಯ ಅವಧಿಯನ್ನು 2 ತಿಂಗಳವರೆಗೆ ವಿಸ್ತರಿಸಲಾಗಿದೆ. ಇದು ಎಂದು ನಾವು ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಮಹತ್ವದ ನಿರ್ಣಯಗಳಲ್ಲಿ ಒಂದು. ಸ್ನೇಹಿತರೆ,
ಸರ್, 2 ತಿಂಗಳಲ್ಲಿ ಸಾಕಾಗಲ್ಲ
ಸರ್, ಈ ಶಿಫಾರಸು ಅಂತ ಕರ್ಕೊಡುತ್ತಾ ಸರ್? ಯಾಕಂದ್ರೆ ಈ 4 ಅಂಶ ಸರ್ಕಾರಕ್ಕೆ ಗೊತ್ತಿರೋದೆ. ಹೊಸದಾಗಿ ಆಯೋಗ ಏನು ಹೇಳಿಲ್ಲ ಇದರಲ್ಲಿ. ಹೊಸ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮೊದಲೇ ಗೊತ್ತಿತ್ತು. ಇನ್ನು ನೂತನ ವಿಜ್ಞಾನ ತಂತ್ರಜ್ಞಾನವನ್ನು ಬಳಸ್ಕೋಬೇಕು ಅನ್ನೋದು ಸರ್ಕಾರಕ್ಕೆ ಗೊತ್ತಿಲ್ವಾ?
ಎಲ್ಲಿ ಹೇಳ್ತಿದ್ದಾರೆ?
ಇದ್ರಲ್ಲಿ ಶಿಫಾರಸು ಅನ್ನುವಂಥದ್ದು ಏನಿದೆ?
ಎಲ್ಲಿ ಸ್ವಲ್ಪ ಕೈ
ಎಲ್ಲಿ ಹೇಳ್ತಿದ್ದಾರೆ? ಹಿಂದ್ಗಡೆ ಇದ್ದಾರೆ.
ಸರ್. 40 ದಿವಸಗಳಲ್ಲಿ ಮಾಡಕ್ ಸಾಧ್ಯನಾ? 60 60.
40 ದಿವಸದಲ್ಲಿ ಮಾಡೋದಕ್ಕೆ ಸಾಧ್ಯ ಅಂತೇಳಿ ಅವರು ಅಂತ
ಹೊಸ ತಂತ್ರಜ್ಞಾನ ಟೆಕ್ನಾಲಜಿ ಬಳಸಿ 40-45 ದಿನದಲ್ಲಿ ಅದಂತೆ ಸಿ ಈಗ 60,000 ಪಂಚಾಯತ್ಗಳಿದ್ದಾವೆ, 6,000, 300ಕ್ಕೂ ಹೆಚ್ಚು ನಗರಸಭೆ ಪುರಸಭೆ ಇದ್ದಾವೆ.
ವಾರ್ಡ್ಗಳಿವೆ.
ಅಲ್ಲಿ DCಗಳು ಕಾರ್ಪೊರೇಷನ್ ಕಮಿಷನರ್ಸು, ಸೆಕ್ರೆಟರಿಗಳು, ಪಂಚಾಯತಿ PDOಸ್ ಮತ್ತು ಇಒಗಳು ಈ ತರ ಮಾಡಲಿಕ್ಕೆ ಚೀಫ್ ಸೆಕ್ರೆಟರಿ ಉಸ್ತುವಾರಿನಲ್ಲಿ ಇವತ್ತು ಕಾರ್ಯದರ್ಶಿಗಳ ಸಭೆಯನ್ನು ಇದಕ್ಕೋಸ್ಕರನೇ ಪೂರ್ವಭಾವಿಯಾಗಿ ಮಾಡ್ತಾ ಇದ್ದಾರೆ. ಇದನ್ನ ವಾರ್ಫುಟ್ ಅಲ್ಲಿ ಮಾಡಿ ಮುಗಿಸ್ಬೇಕು ಅಂತೇಳಿ ಸಚಿವ ಸಂಪುಟ ಚೀಫ್ ಸೆಕ್ರೆಟರಿ ಅವರ ಮಾನಿಟರ್ ಕೆಳಗಡೆ ಇದನ್ನೆಲ್ಲ ಮಾಡ್ಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಆಯೋಗ ಏನೇನು ಬಯಸುತ್ತದೆ ಅದನ್ನೆಲ್ಲ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ರು.
ಅವರು ಪ್ರಶ್ನಾವಳಿ, ಮುಖ್ಯವಾಗಿ ಪ್ರಶ್ನಾವಳಿ.
ಪ್ರಸ್ತಾವನೆ ಇಂಪಾರ್ಟೆಂಟ್ ಇದಕ್ಕೆ. ಅದಕ್ಕೆ ಸೆಕ್ರೆಟರಿ ಮೀಟಿಂಗ್ ಇವತ್ತೇ ಕರೆದಿದ್ದಾರೆ.
ಸರ್, ಈ ನಿರ್ಣಯ ಹೇಳೋದಕ್ಕೆ 3-4 ತಿಂಗಳು ಬೇಕಾಯ್ತು ಇದು ಹೇಳೋದಕ್ಕಷ್ಟೇ.
ಇಲ್ಲ, ಇದೇ ಟೈಮ್ ಪಾಸಿಂಗು ಅಥವಾ ಆ ಕಡೆ ಡಾಡ್ಜ್ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ ಅಲ್ಲ. Government is committed, party is committed. ಅದು ದತ್ತಾಂಶಗಳು ವೈಜ್ಞಾನಿಕವಾಗಿ ಕರಾರುವಕ್ಕಾಗಿದ್ರೆ, ಈಗ ಅದು ಆಂಧ್ರ, ತೆಲಂಗಾಣ, ಬೇರೆ ಬೇರೆ ಹರಿಯಾಣದಲ್ಲೂ ಲ್ಯಾಂಡೆಡ್ ಇನ್ ಕೋರ್ಟ್. ಆ ಥರ ಆಗೋದು ಬೇಡ. ಪಕ್ಕ ನಾವು ಮಾಡಿ ಯಾವ ಕಾರಣಕ್ಕೂ ಆ ಥರ ಆಗದ ರೀತಿಯಲ್ಲಿ ಜನರಿಗೆ ಅನುಕೂಲ ಆಗ್ಬೇಕು. ಯಾವ ಉದ್ದೇಶ ಇದೆ ಮೀಸಲಾತಿ ಅದು ಇರ್ಬೇಕು ನಮ್ಮ ಸರ್ಕಾರದ ಉದ್ದೇಶ.
ಹೌದು,
ಹೇಳಿದ್ದು ಈ ನಾಲ್ಕು ಶಿಫಾರಸು ಅಂತೀರಿ, ಈ ಸಣ್ಣ ಶಿಫಾರಸು ಮಾಡಕ್ ನಾವು ಇಷ್ಟು ದಿನ ಬೇಕಾಯ್ತಾ?
ಅಲ್ಲ, ಸಣ್ಣ ಸಣ್ಣ ಶಿಫಾರಸಲ್ರಿ.
ಸಣ್ಣ ಅಲ್ರಿ,
ಈಗ 40 ದಿವಸದೊಳಗ ಈ ಸಮೀಕ್ಷೆಯನ್ನ, ಈ ದತ್ತಾಂಶವನ್ನ ಸಂಗ್ರಹಿಸೋದಕ್ಕೆ ಸಾಧ್ಯ ಅನ್ನೋದನ್ನ ಗೊತ್ತಿಡಿಯೋದಕ್ಕೆ ನಿಮ್ಗೆ ಸಮಯ ಬೇಕಾಗಲ್ವಾ?
ಸೆನ್ಸಸ್. ಕುಟುಂಬನ
ಅದನ್ನ ಗೊತ್ತಿಡಿದು ಈಗ 60 ದಿವಸ ಅವ್ರಿಗೆ ಸಮಯ ಕೊಟ್ಟಿದ್ದೇವೆ.
30 lakhs.
40 ದಿವಸದೊಳಗೆ ಹೊಸದಾದ ಸಮೀಕ್ಷೆಯನ್ನು ನಡೆಸಬಹುದು ಅಂತೇಳಿ ಅಭಿಪ್ರಾಯ ಪಟ್ಟಿದ್ರ ಬಗ್ಗೆ ತಿಳಿಸಿದ್ದಾರೆ. ಆದ್ರಿಂದ 60 ದಿವಸದಲ್ಲಿ ಆ ಪ್ರಕ್ರಿಯೆ ಮುಗಿತದೆ.